ಅರಣ್ಯವಾಸಿಗಳಲ್ಲಿ ಅರಣ್ಯ ಹಕ್ಕು ಕಾಯ್ದೆ ತಿಳುವಳಿಕೆ ಮತ್ತು ಜ್ಞಾನ ವೃದ್ಧಿಸುವ ಉದ್ದೇಶದಿಂದ ಡಿಸೆಂಬರ್ ಮೂರರಿಂದ ಮುರುಡೇಶ್ವರದಿಂದ ಪ್ರಾರಂಭವಾಗುವ ಅರಣ್ಯವಾಸಿಗಳ ಕಾನೂನು ಜಾಗೃತಿ ಜಾಥಾ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಅಂಕೋಲಾ ತಾಲೂಕಿನ ಅರಣ್ಯ ಅತಿಕ್ರಮಣದಾರರ ಸಭೆ ಸ್ಥಳೀಯರ ಜೈ ಹಿಂದ್ ಹೈಸ್ಕೂಲ್ ಆವರಣದಲ್ಲಿ ನವೆಂಬರ್ ಇಪ್ಪತ್ತ್ಮೂರರ ಸಾಯಂಕಾಲ ಎರಡೂವರೆಗೆ ಸಂಘಟಿಸಲಾಗುವುದು ಎಂದು ಜಿಲ್ಲಾ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಅರಣ್ಯವಾಸಿಗಳಲ್ಲಿ ಕಾನೂನು ಅರಿವು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಡಿಸೆಂಬರ್ ಮೂರರಿಂದ ಆರರವರೆಗೆ ಮುರುಡೇಶ್ವರದಿಂದ ಕಾರವಾರದವರೆಗೆ ನಾಲ್ಕು ದಿನಗಳ ನೂರ ಮೂವತ್ತೆರಡು ಕಿಲೋಮೀಟರ್ ಪಾದಯಾತ್ರೆ ಸಂಘಟಿಸಲು ನಿರ್ಧರಿಸಲಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಪ್ರಕಟಿಸಿದರು. ಅವರು ಇಂದು ಸಿರಸಿಯ ಹೋರಾಟಗಾರರ ಕಾರ್ಯಾಲಯದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಪಾದಯಾತ್ರೆಯು ಕರಾವಳಿ ಭಾಗವಾದ ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರ ಐದು ತಾಲೂಕಿನ ಸುಮಾರು ನಲವತ್ತೇಳು ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿ ಪ್ರತಿದಿನ ಸುಮಾರು ಹತ್ತರಿಂದ ಹನ್ನೊಂದು ತಾಸಿನವರೆಗೆ ಪಾದಯಾತ್ರೆ ಸಂಚರಿಸುವುದು ಎಂದು ಅವರು ಹೇಳಿದರು. ಪ್ರತಿ ತಾಲೂಕಿನಿಂದಲೂ ಪ್ರತಿದಿನ ಸಹಸ್ರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸಲು ತೀರ್ಮಾನಿಸಲಾಗಿದೆ. ಪಾದಯಾತ್ರೆಯ ಅಂಗವಾಗಿ ಹತ್ತು ವಿವಿಧ ಉಪ ಸಮಿತಿಗಳನ್ನು ರಚಿಸಿ ಪಾದಯಾತ್ರೆಯ ಯಶಸ್ವಿಗೆ ರೂಪರೇಷೆ ಮತ್ತು ಮಾರ್ಗದರ್ಶನ ನಿರ್ದಿಷ್ಟಗೊಳಿಸಲಾಗಿದೆ ಎಂದು ಅವರು ತಿಳಿಸಿದರು. ಪಾದಯಾತ್ರೆಯು ಡಿಸೆಂಬರ್ ಮೂರರ ಮುಂಜಾನೆ ಹತ್ತು ಗಂಟೆಗೆ ಮುರುಡೇಶ್ವರದ ಮಹಾದ್ವಾರದಲ್ಲಿ ಉದ್ಘಾಟನೆ ಚಾಲನೆಗೊಂಡು ಪಾದಯಾತ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಹೊನ್ನಾವರದ ಶರಾವತಿ ಸೇತುವೆಗೆ ಪ್ರವೇಶಿಸಿ ಸುಮಾರು ಹೊನ್ನಾವರದಲ್ಲಿ ಬಹಿರಂಗ ಸಭೆ ಸಂಪನ್ನಗೊಂಡ ನಂತರ ಮೊದಲನೇ ದಿನದ ಪಾದಯಾತ್ರೆ ಅಂತ್ಯಗೊಳ್ಳಲಿದೆ. ಎರಡನೇ ದಿನ ಡಿಸೆಂಬರ್ ನಾಲ್ಕನೇ ತಾರೀಕಿನ ಮುಂಜಾನೆ ಎಂಟು ಗಂಟೆಗೆ ಪಾದಯಾತ್ರೆ ಪ್ರಾರಂಭಗೊಂಡು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕುಮಟಾ ತಾಲೂಕಿನ ಗಿಬ್ ಹೈಸ್ಕೂಲ್ ಪ್ರವೇಶಿಸುವುದು. ತದನಂತರ ಎರಡನೇ ದಿನದ ಪಾದಯಾತ್ರೆ ಮಿರ್ಜಾನದಲ್ಲಿ ಅಂತ್ಯಗೊಳ್ಳುವುದು. ಮೂರನೇ ದಿನದ ಪಾದಯಾತ್ರೆಯು ಮಿರ್ಜಾನ್ದಿಂದ ಸಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಅಂಕೋಲದ ಹೊನ್ನಾರಾಕ ದೇವಸ್ಥಾನದ ಸರ್ಕಲ್ ಪ್ರವೇಶಿಸುವುದು. ಅಲ್ಲಿಂದ ಸಾಗಿದ ಪಾದಯಾತ್ರೆಯು ಅವರ್ಸಾದವರೆಗೆ ಪೂರ್ಣಗೊಳ್ಳುವುದು. ಕೊನೆ ದಿನದ ಪಾದಯಾತ್ರೆಯು ಅವರ್ಸಾದಿಂದ ಮುಂಜಾನೆ ನಾಲ್ಕು ಗಂಟೆಗೆ ಪ್ರಾರಂಭಗೊಂಡು ಲಂಡನ್ ಬ್ರಿಡ್ಜ್ಗೆ ಮುಂಜಾನೆ ಹತ್ತು ಗಂಟೆಗೆ ತಲುಪುವುದೆಂದು ಅವರು ಚರ್ಚೆಯ ಸಂದರ್ಭದಲ್ಲಿ ಪಾದಯಾತ್ರೆಯ ಸಂಚಾರಿ ಮಾರ್ಗವನ್ನು ಪ್ರಸ್ತುತಪಡಿಸಿದರು.
ಅರಣ್ಯ ಭೂಮಿ ಹಕ್ಕಿಗಾಗಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯು ಕಳೆದ ಮೂವತ್ತ್ನಾಲ್ಕು ವರ್ಷದಿಂದ ನಿರಂತರವಾಗಿ ಸಾಂಘಿಕ ಮತ್ತು ಸಾಂದರ್ಭಿಕ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥ ಹಿನ್ನೆಲೆಯಲ್ಲಿ ಇದೇ ಡಿಸೆಂಬರ್ ಮೂರರಿಂದ ಆರರವರೆಗೆ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಿಂದ ಪ್ರಾರಂಭವಾಗಿರುವಂಥ ಪಾದಯಾತ್ರೆ ಆರನೇ ತಾರೀಕಿಗೆ ಕಾರವಾರದಲ್ಲಿ ಬೃಹತ್ ಪ್ರಮಾಣದ ಪಾದದ ಅಂತ್ಯಗೊಳ್ತಾ ಇರಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೀವಿ ಅಂತ ಹೇಳಿ ತುಂಬ ಸಂತೋಷವಾಗ್ತಾ ಇದೆ. ಅರಣ್ಯವಾಸಿಗಳಿಗೆ ಕಾನೂನಾತ್ಮಕ ಮಾಹಿತಿಯನ್ನು, ತಿಳುವಳಿಕೆಯನ್ನು ಜಾಗೃತಿ ಮಾಡುವಂಥ ಉದ್ದೇಶದಿಂದ ಇವತ್ತು ನೂರ ಮೂವತ್ತೆರಡು ಕಿಲೋಮೀಟರ್ನಷ್ಟು ಐದು ತಾಲೂಕಿನಲ್ಲಿ ಹಾದಿ ಹೋಗಿ ಕಾನೂನು ಜಾಗೃತ ಜಾಥಾವನ್ನು ಸಂಘಟಿಸಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ತುಂಬ ವಿಶೇಷವಾದ ಅಂಶ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅರಣ್ಯವಾಸಿಗಳಲ್ಲಿ ಕಾನೂನು ಜಾಗೃತ, ಅರಣ್ಯವಾಸಿಗಳಿಗೆ ತಿಳುವಳಿಕೆ, ಆ ಮೂಲಕ ಕಾನೂನಿನ ಅಜ್ಞಾನದಿಂದ ಅರಣ್ಯವಾಸಿಗಳಿಗೆ ಯಾವುದೇ ರೀತಿಯ ತೊಡಕಾಗಬಾರದಂಥ ಹೋರಾಟಗಾರರು ನಿರ್ಧಾರ ಮಾಡಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಮೂರನೇ ತಾರೀಕು ಡಿಸೆಂಬರ್ ಭಟ್ಕಳ ತಾಲೂಕಿನ ಮುರುಡೇಶ್ವರದಿಂದ ಪ್ರಾರಂಭವಾದಂಥ ಪಾದಯಾತ್ರೆ ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಹೊನ್ನಾವರನ ಪ್ರವೇಶ ಮಾಡಿ ಹೊನ್ನಾವರದಲ್ಲಿ ವಾಸ್ತವ್ಯ ಮಾಡ್ತದೆ ಪಾದಯಾತ್ರೆಯ ಅರಣ್ಯವಾಸಿಗಳು. ತದನಂತರ ನಾಲ್ಕನೇ ದಿನದಂದು ಅಲ್ಲಿ ಮುಂಜಾನೆ ಎಂಟು ಗಂಟೆಗೆ ಹೊರಟಿ ಕುಮಟಾಕ್ಕೆ ಮುಂಜಾನೆ ಹನ್ನೊಂದು ಗಂಟೆಗೆ ಮಧ್ಯಾಹ್ನ ಪ್ರವೇಶ ಮಾಡಿ ಸಾಯಂಕಾಲ ಮಿರ್ಜಾನದಲ್ಲಿ ವಾಸ್ತವ್ಯವನ್ನು ಪಾದಯಾತ್ರೆ ಅರಣ್ಯವಾಸಿಗಳು ಮಾಡ್ತಾರೆ. ಮೂರನೇ ದಿನ ಅಲ್ಲಿ ಐದನೇ ತಾರೀಕಿಗೆ ಹೊರಟಂಥ ಪಾದಯಾತ್ರೆ ಅಂಕೋಲಕ್ಕೆ ಮಧ್ಯಾಹ್ನ ಮೂರು ಗಂಟೆಗೆ ಪ್ರವೇಶ ಮಾಡಿ ರಾತ್ರಿ ಆರು ಗಂಟೆಗೆ ಅವಾಸದಲ್ಲಿ ಅದು ವಾಸ್ತವ್ಯವನ್ನು ಮಾಡ್ತದೆ. ಕೊನೆಯ ದಿನ ಆರನೇ ತಾರೀಕಿಗೆ ಮುಂಜಾನೆ ಅವಾಸದಿಂದ ಹೊರಟಿರುವಂಥ ಪಾದಯಾತ್ರೆ ಮುಂಜಾನೆ ಹತ್ತು ಗಂಟೆಗೆ ಕಾರವಾರದ ಲಂಡನ್ ಬ್ರಿಡ್ಜ ಬ್ರಿಡ್ಜಿಗೆ ಈ ಬೃಹತ್ ಪ್ರಮಾಣದ ಪಾದಯಾತ್ರೆ ಒಂದು ತಲುಪ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ಪಾದಯಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ನಲವತ್ತೇಳು ಗ್ರಾಮ ಪಂಚಾಯಿತಿ ಮೂಲಕ ಹಾದು ಹೋಗಿ ನೂರ ಮೂವತ್ತೆರಡು ಕಿಲೋಮೀಟರಷ್ಟು ಪಾದಯಾತ್ರೆ ಮೂಲಕ ಒಂದು ಐತಿಹಾಸಿಕ ಒಂದು ಕಾ ಅರಣ್ಯ ಹಕ್ಕು ಕಾಯ್ದೆಯ ಕಾನೂನು ಜಾಗೃತ ಜಾಥಕ್ಕೆ ಸಂಕಲ್ಪವಾಗಿರುವುದು ವಿಶೇಷವಾಗಿದೆ. ಇವತ್ತು ಆ ರೀತಿಯಲ್ಲಿ ರೂಪುರೇಷೆಗಳನ್ನು ನಿರ್ಧಾರ ಮಾಡಿದ್ದೇವೆ. ಈ ಹೋರಾಟದಿಂದ ಅರಣ್ಯವಾಸಿಗಳಿಗೆ ಸರ್ಕಾರದ ಮೇಲೆ ಒತ್ತಡ ತರುವ ಜೊತೆಯಲ್ಲಿ ಎಂಟನೇ ತಾರೀಕಿನಂದು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವು ಅರಣ್ಯವಾಸಿಗಳ ಪರವಾಗಿ ಒಂದು ನಿರ್ದಿಷ್ಟವಾದ ನಿಲುವನ್ನು ಪ್ರಕಟಿಸಬರಬೇಕೆಂಬ ಒಂದು ಬೇಡಿಕೆ ಮೇರೆಗೆ ಈ ಬೃಹತ್ ಪಾದಯಾತ್ರೆ ಮೂರನೇ ತಾರೀಕು ಪ್ರಾರಂಭವಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ಅಬ್ದುಲ್ ರಫೀಕ್, ನಾಗರಾಜ್ ಎಸ್ ದೇವನಹಳ್ಳಿ, ನಾರಾಯಣ್ ನಾಯ್ಕ್, ಲಕ್ಷ್ಮಣ್ ಎನ್ ನಾಯ್ಕ್, ಅಬ್ದುಲ್ ಮುನಾಫ್, ಸ್ವಾತಿ ಜೈನ್, ಯಶೋಧ ನವಟೂರು, ಆನಂದ್ ನಾಯ್ಕ್, ಕಲ್ಪನಾ ಪಾವಸ್ಕರ್, ಮಂಜುನಾಥ್ ನಾಯ್ಕ್, ಕಂಡ್ರಾಜಿ, ಗಂಗೂಬಾಯಿ ರಜಪೂತ ಮೊದಲಾದವರು ಉಪಸ್ಥಿತರಿದ್ದರು. ಕಾನೂನಿನ ಜ್ಞಾನದ ಕೊರತೆಯಿಂದ ಅರಣ್ಯವಾಸಿಗಳು ಭೂಮಿ ಹಕ್ಕಿನಿಂದ ವಂಚಿತರಾಗದಂತೆ ಹೋರಾಟಗಾರರ ವೇದಿಕೆಯು ಜಾಗೃತಗೊಳ್ಳುವುದು. ಕಾನೂನು ಅರಣ್ಯವಾಸಿಗಳ ಪರ ವಿರುದ್ಧದಿಂದ ಕಾನೂನು ಮತ್ತು ತಿಳುವಳಿಕೆ ಅರಿವು ಅರಣ್ಯವಾಸಿಗಳಲ್ಲಿ ಮಂಡಿಸಲಾಗುವುದು ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. Canara plus news, Sirsi.